ಅಡ್ಡ ಹಾಕಿ ಅವನೇ ಸ್ಟಾಪ್ ಮಾಡಿ ನಿಲ್ಸ್ಕೊಂಡು, ಅಷ್ಟು ಸ್ಪೀಡಾಗಿ ಬರ್ತಿದ್ದು ಬಸ್ಸು, ಅವನು ಗಾಡಿ ಕಂಟ್ರೋಲ್ ಮಾಡಿ ಇಟ್ಕೊಂಡ. ಆವಾಗ ಅದಕ್ಕೆ ನೋಡಪ್ಪ ಐರಾವತ ಅನ್ನೋ ಬಸ್ನೇ ಅಡ್ಡ ಹಾಕ್ಬಿಟ್ಟ, ಯಾವ್ದು ಯಾವ ಲೆಕ್ಕ ಇಲ್ಲ, ಅಷ್ಟು ದೊಡ್ಡ ಬಸ್ ಇದಕ್ಕೆ ಲೆಕ್ಕ ಇಲ್ಲವಲ್ಲ, ಇದ್ರ ಇದು ಐರಾವತ, ಇದೆಲ್ಲ ಐರಾವತ, ಇದು ಐರಾವತ ಅಂತೇಳಿ ಆನೆಗೆ ನಾಮಕರಣ ಮಾಡಿದ್ದು. ಯಾವ ಕಡೆ ಸಾಯೋದು ಇವಾಗ ನಾವು? ಒಂದು ಬಂತು ಅಂದ್ರೆ ಯಾಕೆ ಹೇಳ್ತೀರಾ ಅದರ ಅಬ್ರ ಎಷ್ಟು ಗನ್ನೇಲಿ ಪೈರು ಮಾಡ್ತಾ ಇದೀವಿ ಪೈರು ಮಾಡ್ತಾ ಇದೀವಿ ನಿಲ್ಲೋದೇ ಇಲ್ಲ. ಅದು ಓಡ್ಸ್ಕೊಂಬಂತು. ಹೈ ಟೆನ್ಷನ್ ವೈರು ದೊಡ್ಡದು ಲೈಟ್ ಕಂಬ, ಅದು ಲೆವೆನ್ ಕೆ ಬಿನೇ ಅಂತ ಹೇಳ್ತಾರೆ ಅದಕ್ಕೆ. ಆ ಎಲ್ಲ ಓಡೋಗಿ ನಾವು ಕಂಬ ಕತ್ಕೊಂಡ್ವಿ. ಲಾಸ್ಟ್ಗೆ ಕೆಂಗೇರಿ ಮೋರಿ ಇನ್ನೇನು ಕ್ರಾಸ್ ಆಗ್ಬೇಕು ಅನ್ನೋ ಟೈಮ್ಗೆ ನಮ್ಮ ಮೇಲೆ ರಿವರ್ಸ್ ಆಗೋಯ್ತು. ನಮ್ಮನ್ನ ವಾಚರ್ಗಳನ್ನೆಲ್ಲ ಕರೆದ್ರು, ಏ ಬರೋ ಹೋಗಿ ಆ ಬಾಡಿನ ಎತ್ಕೊಂಡ್ರು. ನಮಗೂ ಭಯ, ಏನು ನಮ್ಗೇನಮ್ಮ ಆನೆ ಒಂದ್ ಸ್ವಲ್ಪ ತಿರ್ಗಾ ಅಲ್ಲಿ ಬಂದು ವಾಪಸ್ ಹೋಗಿದೆ.
ಎಲ್ಲಿದೆ ಆನೆ? ಅಲ್ಲಿದೆ.
ಎಲ್ಲ ಬಾಡಿ ಬಿಸಾಕ್ಬಿಟ್ಟು ಎಲ್ಲಾರು ಚಿಲ್ಲಂಪಲ್ಲಿ ಆಗಿ ಓಡ್ಬಿಟ್ವಿ, ಎಲ್ಲ ಎಣನೆ ಬಿಸಾಕ್ಬಿಟ್ವಿ.
ಏನ್ ಹೆಣಾನೆ ಬಿಸಾಕಿದ್ರು?
ಅವರು ಆ ಪಾಪ ಬಾಡಿ ಕಡೆಯವರು ಹತ್ಕೊಂಡು ಸುರ್ಕೊಂಡು, ಇಲ್ಲ ನಾನು ಬಿಡಲ್ಲ ನಾನು ಬಿಡಲ್ಲ ಅಂತ ಹತ್ಕೊಂಡು ಸುರ್ಕೊಂಡು ಏನೇನಮ್ಮ ಅವರು ಅಷ್ಟೊಂದು ಭಯದಲ್ಲಿದ್ದವ್ರು ಲಾಸ್ಟ್ಗೆ ಆ ಬಾಡಿನೇ ನಮಗೆ ಬೇಡ ಅನ್ನೋ ಮಟ್ಟಕ್ಕೆ ಅವ್ರು ಬಂದ್ಬಿಟ್ರು. ಆ ಕೊಂಬಿಂದ ಈ ಎದೆ ಭಾಗ ಚುಚ್ಚಿರ್ತದೆ, ಇಲ್ಲಿ ಒಂದೇ ಏಟೆ ಚುಚ್ಚಿದ್ದು ಅಲ್ಲಿ ಬಿಸಾಕಿರ್ತದೆ. ಅವಾಗೆಲ್ಲ ನಮ್ಗೆ ಫೋನ್ ಮಾಡ್ತಾರೆ, ಹಿಂಗೆ ಆನೆ ಬಂದಿದೆ ಬರ್ರಿ ಅಂತ ಎಲ್ಲ ಹೋಯ್ತೀವಿ. ಆಮೇಲೆ ಆಮೇಲೆ ತಿರ್ಗಾ ನಾವು ಹಿಂಗೆ ತಗೊಂಡೋದ್ರೆ ಇಪ್ಪತ್ತೈದು ಕಿಲೋಮೀಟರ್ ನಾವು ತಗೊಂಡೋಗಿ ಆನೆ ಅಲ್ಲಿ ಬಿಟ್ಬಿಟ್ಟು ತಿರ್ಗಾ ನಾವು ರಿಟರ್ನ್ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ತಿರ್ಗಾ ಆ ಆನೆ ಶಾರ್ಟ್ಕಟ್ ರೂಟಲ್ಲಿ ಇಲ್ಲೇ ಇರೋವೆಲ್ಲ ಬಂದು ಇದು ಸಾರಾಯಿ ಗಮಲ, ಅದಕ್ಕೆ ಅಲ್ಲಿ ಹೋಗ್ಲೇಬೇಕಂತ ಅಷ್ಟೊಂದು ರುಚಿ ಅದಕ್ಕೆ ಸಾರಾಯಿ ಅಂದ್ರೆ. ಆ ಬಟ್ಟಿ ಸಾರಾಯಿ ಕಾಯಿಸೋದಕ್ಕೋಸ್ಕರನೇ ಅವು ಅಷ್ಟೊಂದು ಗುಂಪು ಕೊಟ್ಕೊಂಡ್ ಬರೋ. ಅದು ಕುಡ್ದ್ಬಿಟ್ಟ ಮೇಲೆ ಅವಕ್ಕೊಂಥರ ಜ್ಞಾನ ಒಂಥರ, ಎಲ್ಲಿ ಬೇಕು ಅಲ್ಲಿ ಹೋಗ್ಬೇಕಂತ ಹೇಳಿ ಮಾಡ್ತಾ ನಿಂತ್ಕೊಂಡ್ರೆ ಅವಕ್ಕೆ ಇಷ್ಟ ಬಂದಂಗೆ ತಿನ್ಬೇಕು.
ಅದು ಎಲ್ಲಿ ಫಸ್ಟ್ ನೋಡಿದ್ ನೀವು?
ನಾವು ಐರಾವತನ್ನ ನಮ್ಮ ಕಡೆನೇ ನೋಡಿದೀವಿ. ಅದು ನಾವು ಐರಾವತ ಅಂತ ಯಾವ್ದು ಆನೆ ಹೆಸರಿಕ್ಕಿರಲ್ಲ ನಾವು. ನಮ್ಮ ಇವಾಗ ಕಾಡಾನೆ ಅಂತ ಹೆಸರಿಕೊಂಡಿರ್ತೀವಿ.
ಕಾಡಾನೆ ಎಲ್ಲಿ, ಯಾವಾಗ್ತು, ಏನು, ಎಲ್ಲಿ ಹೋಗಿದ್ರ ಫಸ್ಟ್ ಟೈಮ್ ನೋಡಿದ್ದೆಲ್ಲಿ?
ಫಸ್ಟ್ ಟೈಮ್ ನಾವು ನಮ್ಮ ಬನ್ನೇರುಘಟ್ಟ ನ್ಯಾಷನಲ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ನೋಡ್ತೀವಿ. ಇವಾಗ ನಾವು ಇಲ್ಲಿಂದ ನಾವು ಸಾಯಂಕಾಲ ದಿನನಿತ್ಯ ಒಂದ್ ದಿವಸ ಎರಡು ದಿವಸ ಅಲ್ಲ, ದಿನನಿತ್ಯ ಬೆಳಗ್ಗೆ ನೈಟ್ ಡ್ಯೂಟಿ ನೈಟ್ ಮಾಡವಿ, ಸಾಯಂಕಾಲ ಆರು ಗಂಟೆಗೆ ನೈಟ್ ಡ್ಯೂಟಿ ಮಾಡವಿ. ಆರು ಗಂಟೆಯಿಂದ ಬೆಳಗ್ಗೆ ಎಂಟು ಗಂಟೆ ಗಂಟ ನೈಟ್ ಮಾಡವಿ. ಆ ಹಳ್ಳಿಗಳ ಕಡೆ ಆನೆ ಹೋಗ್ದಿದ್ದಂಗೆ ತಿರ್ಗಾ ಅದಾದಮೇಲೆ ತಿರ್ಗಾ ಬೆಳಗ್ಗೆ ತಿರ್ಗಾ ಸಾಯಂಕಾಲ ಈ ಟೈಮ್ ಮೂರು ಗಂಟೆ ಟೈಮಲ್ಲಿ ತಿರ್ಗಾ ಕಾಡು ಒಳಗಡೆ ಹೋಗಿ ಹಳ್ಳಿ ಕಡೆ ಬರಬಾರ್ದು ಅಂತೇಳಿ ಅಲ್ಲಿಂದ ಒಂದು ಅಷ್ಟು ದೂರ ಒಂದು ಎರಡು ಮೂರು ಕಿಲೋಮೀಟ್ರ್ ಆನೆ ದೂರ ಟ್ರಾವೆಲ್ ಮಾಡ್ಸವಿ ನಾವು. ಆ ಕಡೆಯಿಂದ ತಿರ್ಗಾ ಬರೋದು ಲೇಟ್ ಆಗಲಿ, ನಾವು ಬರೋ ಅಷ್ಟೊತ್ತಿಗೆ ಮನೆಗೆ ಹೋಗಿ ಊಟ ತಿನ್ಕೊಂಡು ಬರೋದಕ್ಕೆ ಲೇಟ್ ಆಗಲಿ ಅಂತ ಆವಾಗ ನೋಡ್ತಾ ಇದ್ವಿ ಯಾವ್ಯಾವ ಕಾಡ ಯಾವ್ಯಾವ ಆನೆ ಯಾವ ಯಾವ್ಯಾವ ಆನೆ ಇವತ್ತು ನಮ್ಮ ಕಾಡಿಗೆ ಎಂಟ್ರಿ ಆಗಿದೆ, ಹೊಸ ಆನೆ ಯಾವ್ಯಾವೆ, ಹಳೆ ಆನೆ ಯಾವ್ಯಾವೆ ಅಂತೆಲ್ಲ ನೋಡ್ಕೊಳ್ಳೋವಿ. ಯಾವಾಗ ಗೊತ್ತಾಯ್ತಾಯ್ತು ಹಿಂಗೆ ಹಿಂಗೆ ಆನೆ ಅವೆ ಅಂತ ಹೇಳಿ. ಅವಾಗ ಆನೆ ಪಾಸಾಗಿ ಈ ಕಡೆ ಹೋಗವೆ ಅಂತ ಆಚೆ ಹೋದ್ವಾಗ ಅಲ್ಲಿ ಹೋಗಿ ನೋಡಿದಾಗ ನಾವು ನೋಡಿದ ಆನೆ ಇಲ್ಲಿದೆ, ಹೌದು ಇದು ನಮ್ಮ ಕಾಡು ಆನೆ ಅಂತ ನಾವು ಹೇಳೋವಿ ಅವ್ರಿಗೆ. ಐರಾವತ ಅದೇನು ಅಷ್ಟು ಒಂಥರ ಚಿಕ್ಕ ಆನೆನೇ ಹಂಗೆ ಅಳ್ಕೊಂಡಿತ್ತದು. ಅಂದರೆ ಒಂದು ನಮ್ಮ ಕುರಿ ಟೇಪ್ ಏನು ನಾವು ಆಡ ಮ್ಯಾಕೆ ಅಂದರೆ ಒಂದು ಸ್ವಲ್ಪ ಹೈಟ್ ಇರುತ್ತೆ, ಐರಾವತ ಅಂದರೆ ಒಂದು ಕುರಿ ಥರ ಅಗಲ ಜಾಸ್ತಿ ಅಗಲ ಜಾಸ್ತಿ ಇತ್ತದು.
ಅಗಲ ಇತ್ತು.
ಅದ್ರನ್ನ ಇವ್ರು ಹೆಂಗೆ ಏನ್ ಐರಾವತ ಅಂತ ಇಕ್ಕೊಂಡ್ರು ಅಂತ ಗೊತ್ತಿಲ್ಲ ನಮಗೆ. ಯಾರೋ ಜನ ಇಕ್ಕೋತಾರೆ ಬಿಡು ಅವ್ರ ಕತೆ ಎಲ್ಲ. ಇವಾಗ ರೌಡಿ ರಂಗನಿಗೆ ಹೆಸರು ಇಕ್ಕಿದ್ರು. ಫಸ್ಟ್ ನಾವೇ ಅಲ್ಲಿ ಸುಣ್ಮುಖಿ ನಮ್ಮ ಜೂ ಪಕ್ಕದಲ್ಲಿ ಸೂಣ್ಮುಖಿ ಗುಟ್ಟೆಲಿ, ಬನ್ನೇರುಘಟ್ಟದ ಹತ್ರ ಸೂಣ್ಮುಖಿ ಗುಟ್ಟೆ ಇಲ್ಲೇ ಇದೆ. ಆ ಗುಟ್ಟೆ ಪಕ್ಕದಲ್ಲಿ ಆ ಗುಟ್ಟೆ ಒಳಗಡೆ ಇಕ್ಕಿದೆ. ಅದಕ್ಕೆ ನಾವು ರಂಗ ಎಸ್ ಎಲ್ ಸಿ ಅಂತ ನಾವೇ ಹೆಸರಿಕ್ಕಿದ್ವಿ. ಇವಾಗ ಅದು ಬೇರೆ ಕಡೆ ವಿಚಾರಿಸಿದ್ರು ನೀವು ಅದ್ರ ಹೆಸರು ಮೊದಲನೇ ಹೆಸರು ನಾಮಕರಣ ಆಗಿರೋದು ರಂಗ ಎಸ್ ಎಲ್ ಸಿ, ಅದಾದ್ಮೇಲೆ ಎರಡನೇ ಹೆಸರು ರೌಡಿ ರಂಗ ಅಂತ ಇಕ್ಕಿದ್ರು.
ಆಮೇಲೆ ಏನಾಯ್ತು? ಐರಾವತ ನಿಮ್ಮನ್ನು ಬೆನ್ನತ್ತುತ್ತಾನೊಮ್ಮೆ.
ಐರಾವತ ನಮಗೂ ಇದ್ರ ಇಲ್ಲಿಂದ ಆನೆ ಐರಾವತ ಅನ್ನೋದೇನು ಮಾಡುತ್ತೆ, ನಾವು ಹಿಂಗೆ ಹಿಂಗೆ ಓಡಿಸ್ತಾ ಇರ್ತೀವಿ. ಒಂದು ದಿವಸ ನಾವು ಹೋಗೋದು ಲೇಟ್ ಆಗುತ್ತೆ. ಇಲ್ಲಿಂದ ಕಗ್ಗಲಿಪುರ ನಮ್ಮದು C R P F military camp ಇದೆ, ಮಿಲಿಟ್ರಿ ಕ್ಯಾಂಪಿಂದ ಪಾಸ್ ಆಗ್ಬಿಡುತ್ತೆ. ಹಿಂಗೆ ಏನೋ ಇಲ್ಲಿ ಇರ್ತದೆ, ಬೆಳಗ್ಗೆ ಹೋಗಿ ನಾವು ಟ್ರಾವೆಲ್ ಮಾಡೋಣ ಅಂತ ಹೇಳ್ತೀವಿ. ಅಷ್ಟೊತ್ತಿಗೆ ಹೋಗಿ ಹತ್ತತ್ರ ಕೆಂಗೇರಿ ಮೋರಿ ಹತ್ತತ್ರ ಹೋಗಿರುತ್ತೆ ಅದು. ಅವ್ರು ಯಾರೋ ಒಬ್ರು ಗಾರೆ ಕೆಲಸ ಮಾಡೋ ವ್ಯಕ್ತಿ ಅಲ್ಲ ಸತ್ರ ಹತ್ರ ಹೋಗಿರ್ತಾನೆ ಅವನು. ಅದಕ್ಕೂ ಐರಾವತನಿಗೂ ನಾನು ಹೊಡಿಬೇಕು ಇವ್ರನ್ನಂತ. ಅದಕ್ಕೂ ಆನೆಗಳು ಯಾರನ್ನೂ ಅಷ್ಟು ಸುಮಾರು ಸಾಮಾನ್ಯ ಟಚ್ ಮಾಡಲ್ಲ ಸರ್. ಅದು ಹೋಗಿ ಅವನು ಅಲ್ಲಿಂದ ದೂರದಿಂದ ಆನೆ ನೋಡ್ಕೊಂಡಿರ್ತಾನೆ, ಆನೆ ಹಿಂಗೆ ಬರ್ತಾ ಇದೆಯಲ್ಲ, ನಾನೆಲ್ಲ ಬೇರೆ ಕಡೆ ಹೋಗೋಣ ಅಂತೇಳಿ ಅವ್ನು ಬೇರೆ ಕಡೆ ಹೋಗಿ ಡೈವರ್ಟ್ ಮಾಡ್ಕೊಂಡು ಆ ದಾರಿ ಆನೆ ಹಿಂಗೆ ಹೋಯ್ತಾ ಇರ್ತದೆ. ನಾನು ಹಿಂಗೆ ಹೋಗ್ಬಾರ್ದಲ್ಲ ಅಂದ್ಬಿಟ್ಟು ಅವ್ನು ಅಡ್ಡ ಬರ್ಬಾರ್ದು ಅಂತೇಳಿ ಅವ್ನು ಹಂಗೆ ಹೋಯ್ತಾನೆ. ಇದು ಇಲ್ಲಿಂದ ಅವ್ನು ನೋಡ್ಕೊಂಡಿರ್ತದೆ, ಅವ್ನು ಹಂಗೆ ಬರ್ತಾನಲ್ಲ, ನಾನು ಆ ರೂಟ್ಗೆ ಹೋಗ್ಬಾರ್ದು ಅಂತೇಳಿ ಇದು ಹಿಂಗೆ ಹೋಯ್ತದೆ. ಇವರಿಬ್ರು ಬೇರೆ ಬೇರೆ ರೂಟ್ ಇಟ್ಕೊಂಡವ್ರೆ. ಯಾರೋ ಐರಾವತನು ಬೇರೆ ರೂಟ್ ಇಟ್ಕೊಂಡಿದ್ದಾನೆ, ಅವನು ಹೋಯ್ತಾ ಇದ್ದಿದ್ದು ದಾರಿನೂ ಇವ್ರು ಹೋಯ್ತಾ ಇದ್ದಿದ್ದ ದಾರಿಲಿ ಹೋಗ್ಬಿಟ್ಟಿದ್ರೆ ಯಾರಿಗೂ ಇಟ್ಟಿರ್ಲಿಲ್ಲ. ಇವನು ಬೇರೆ ರೂಟ್ ಹಿಡಿತಾನೆ, ಅದು ಬೇರೆ ರೂಟ್ ಹಿಡಿತದೆ. ಎರಡು ಹೋದ್ರೆ ಹತ್ರ ಒಂದು ಮಾವಿನ ಮರ ಇರುತ್ತೆ. ಮಾವಿನ ಮರ ಹತ್ತತ್ರ ಬಂದಾಗ ಸಡನ್ ಹಿಂಗೆ ಮಾವಿನ ಮರ ಮಾವಿನ ಮರ ಬಳಸ್ಕೊಂಡು ಹಿಂಗೆ ಬರುತ್ತೆ, ಹಿಂಗೆ ಸಿಗ್ತಾನೆ. ಇವನು ನನ್ನೇ ಏನೋ ಮಾಡಕ್ಕೆ ಬಂದವನೇ, ನಾನು ಅಲ್ಲಿ ನೋಡಿದೆ ಅವನ್ನ, ಅದು ಸಡನ್ ನಾನು ಈ ಕಡೆ ಹೋಗ್ಬೇಕಂದ್ರು ಇಲ್ಲಿಗೆ ಬಂದವನಲ್ಲ ಅಂತೇಳಿ ಅವತ್ತು ಅವ್ನು ಹೊಡೆದಾಕುತ್ತೆ ಅವನ್ನ. ಕೊಂಬಿಂದ ಈ ಎದೆ ಭಾಗ ಚುಚ್ಚಿರ್ತದೆ, ಇಲ್ಲಿ ಒಂದೇ ಏಟೆ ಚುಚ್ಚಿದ್ದು ಅಲ್ಲಿ ಬಿಸಾಕಿರ್ತದೆ. ಅವಾಗೆಲ್ಲ ನಮ್ಗೆ ಫೋನ್ ಮಾಡ್ತಾರೆ, ಹಿಂಗೆ ಆನೆ ಬಂದಿದೆ ಬರ್ರಿ ಅಂತ ಎಲ್ಲ ಹೋಯ್ತೀವಿ, ಓಡಿಸ್ಬೇಕಂತ ಮಾಡ್ತೀವಿ. ಅದು ಚಿಕ್ಕದೊಂದು ಅದು ಕೃಷಿ ಇಲಾಖೆನೇ, ಅದ್ರ ಮಧ್ಯ ಕೃಷಿ ಭೂಮಿ ಮಾಡೋ ಜಾಗ ಅದು. ಅಲ್ಲಿ ಒಂದು ನಾವು ಹೋಗಿ ಆ ಬಾಡಿ ಎಲ್ಲ ನೋಡ್ತೀವಿ, ಹಿಂಗೆಲ್ಲ ಆಗೋಗ್ಬಿಟ್ಟಿದೆ, ಇದು ಏನಾಗಿದೆ ಹಂಗೆ ಹಿಂಗೆ ಅಂತ ನೋಡ್ತೀವಿ. ಲಾಸ್ಟ್ಗೆ ಸರಿ ಎಲ್ಲ ಕಡೆ ಎಲ್ಲ ಸಾಹೇಬ್ರುಗಳಿಗೆಲ್ಲ ಮೆಸೇಜ್ ಗೊತ್ತಾಯ್ತದೆ. D F P C F S F ಎಲ್ಲರೂ ರೇಂಜ್ರಿ ಎಲ್ಲ ಕಡೆ ಆಫೀಸರ್ ಎಲ್ಲ ಬರ್ತಾರೆ ಅಲ್ಲಿಗೆ. ಬಂದು ಎಲ್ಲರೂ ನೋಡ್ತಾರೆ. ಬಂದು ಆದಮೇಲೆ ಸರಿ ಆನೇನು ಓಡಿಸಿ ಅಂತಾರೆ. ಎಲ್ಲ ಬಾಡಿ ಫಸ್ಟ್ ಎತ್ಕೊಡ್ರಿ ಅಂತೀವಿ. ಬಾಡಿ ಎತ್ಕೊಳಕ್ ಹೋಗ್ತೀವಿ, ಸಡನ್ನಾಗ ಅದು ಪದೆಯಿಂದ ಬಂದ್ಬಿಡ್ತದೆ ಒಟ್ಟಿಸ್ಕೊಂಡು. ಎಲ್ಲ ಬಾಡಿ ಬಿಸಾಕ್ಬಿಟ್ಟು ಎಲ್ಲರೂ ಚಿಲ್ಲಂಪಲ್ಲಿಯಾಗಿ ಓಡ್ಬಿಟ್ವಿ, ಎಲ್ಲ ಎಣನೆ ಬಿಸಾಕ್ಬಿಟ್ವಿ.
ಏನ್ ಹೆಣಾನೇ ಬಿಸಾಕಿತ್ತು.
ಅವರು ಆ ಪಾಪ ಬಾಡಿ ಕಡೆಯವರು ಹತ್ಕೊಂಡು ಸುರ್ಕೊಂಡು, ಇಲ್ಲ ನಾನು ಬಿಡಲ್ಲ ನಾನು ಬಿಡಲ್ಲ ಅಂತ ಹತ್ಕೊಂಡು ಸುರ್ಕೊಂಡು ಏನೇನಮ್ಮ ಅವರು ಅಷ್ಟೊಂದು ಭಯದಲ್ಲಿದ್ದವ್ರು ಲಾಸ್ಟ್ಗೆ ಆ ಬಾಡಿನೇ ನಮಗೆ ಬೇಡ ಅನ್ನೋ ಮಟ್ಟಕ್ಕೆ ಅವ್ರು ಬಂದ್ಬಿಟ್ರು. ಆ ಎಣ್ಣನ ಕಡೆಯವರು ಲಾಸ್ಟ್ಗೆ ಬಿಟ್ಬಿಟ್ಟು ಓಡೋಗ್ಬಿಟ್ರು, ಸಾರ್ ನಾವು ಬರಲ್ಲ ಅನ್ನೋ ಮಟ್ಟಕ್ಕೆ ಅವ್ರು ಬಂದರು. ಇದೇನಪ್ಪ ಹಿಂಗಾಗೋಯ್ತಲ್ಲ ಅಂತ ಸಾಬ್ರು ಹೋಗಿ ಅವಾಗ ನಮ್ಮನ್ನ ವಾಚರ್ಗಳನ್ನೆಲ್ಲ ಕರೆದ್ರು, ಏ ಬರೋ ಹೋಗಿ ಆ ಬಾಡಿನ ಎತ್ಕೊಂಬಂಡ್ರು ಅಂದರು. ನಮಗೂ ಭಯ, ಏನು ನಮ್ಗೇನಮ್ಮ ಆನೆ ಒಂದು ಸ್ವಲ್ಪ ತಿರ್ಗಾ ಅಲ್ಲಿ ಬಂದು ವಾಪಸ್ ಹೋಗಿದೆ, ತಿರ್ಗಾ ಅದೇ ಪದೇ ಹೋಗಿದೆ.
ಎಲ್ಲಿದೆ ಆನೆ? ಅಲ್ಲಿದೆ.
ಬಾಡಿ ಎತ್ಕೊ ಬಂದ್ವಿ, ಅಲ್ಲಿಂದ ರಾಜರಾಜೇಶ್ವರಿ ಹಾಸ್ಪಿಟ್ಲ್ ಕಳ್ಸಿದ್ವಿ. ತಿರ್ಗಿ ಇವಾಗ ಆನೆ ಓಡಿಸ್ಬೇಕಂತ ಹೇಳಿದ್ವಿ. ಅಷ್ಟೊತ್ತಿಗೆ ಇಲ್ಲಿಂದ ಅಟ್ಸ್ಕೊಬಂದು ಇಲ್ಲಿ ಬಾಡಿ ಹತ್ರ ಬಂದಿದ್ದು ಹೋಗಿ ಅಲ್ಲಿ ಒಂದು ಸೀಮೆ ದನನ ಹಸುನ ಸಾಯಿಸ್ಬಿಟ್ಟಿದೆ ಅಲ್ಲಿ ಒಳಗಡೆ ಹೋಗಿ ಮನೆ ಹತ್ರನೇ. ಅಲ್ಲಿಂದ ಎಲ್ಲರಿಗೂ ಬಂತು, ಏ ಇದು ಓಡಿಸ್ಲೇಬೇಕಂತೇಳಿ ನಮ್ಮ ಗನ್ನೆಲ್ಲೆಲ್ಲ ಪೈರ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ಜಾಸ್ತಿ ಇದನ್ನ ಮನ್ಸನ್ನು ಹೊಡಿತದೆ, ಇನ್ನು ಹಸುಗಳನ್ನೆಲ್ಲ ಹಸುನೆಲ್ಲ ಹೊಡೆದಾಗ್ತಾ ಇದೆಯಲ್ಲ ಅಂತೇಳಿ ಪೈರ್ ಮಾಡಿದ್ರು. ಅಲ್ಲೊಂದು ಇಷ್ಟಾಗಲ್ಲ ಪದೇ ಬಿಟ್ಟು ಮುಂದಕ್ಕೆ ಪಾಸ್ ಆಯ್ತದೆ. ಅದರಿಂದ ಎಲ್ಲ ಒಂದು ಹದಿನೈದು ಇಪ್ಪತ್ತು ಗನ್ಗಳನ್ನ ಮುಡ್ಕೊಂಡಿರ್ತೀವಿ, ಓಡಿಸ್ಕೊಂಡು ಹೋಯ್ತಾ ಇರ್ತೀವಿ ಓಡಿಸ್ಕೊಂಡು ಹೋಯ್ತಾ ಇರ್ತೀವಿ, ಒಯ್ ಒಯ್ದ್ರ ಪಾಡ್ಗೆ ಅದು ಹೋಯ್ತಾ ಇತ್ತು. ಲಾಸ್ಟ್ಗೆ ಕೆಂಗೇರಿ ಮೋರಿ ಇನ್ನೇನು ಕ್ರಾಸ್ ಆಗ್ಬೇಕು ಅನ್ನೋ ಟೈಮ್ಗೆ ನಮ್ಮ ಮೇಲೆ ರಿವರ್ಸ್ ಆಗೋಯ್ತು. ಒಂದು ಬಂತು ಅಂದ್ರೆ ಯಾಕೆ ಹೇಳ್ತೀರಾ, ಅದರ ಅಬ್ರ ಎಷ್ಟು ಗನ್ನೇಲಿ ಪೈರ್ ಮಾಡ್ತಾ ಇದೀವಿ ಪೈರ್ ಮಾಡ್ತಾ ಇದೀವಿ ನಿಲ್ಲೋದೇ ಇಲ್ಲ. ಅದು ಓಡ್ಸ್ಕೊಂಬಂತು. ಹೈ ಟೆನ್ಷನ್ ವೈರು ದೊಡ್ಡದು ಲೈಟ್ ಕಂಬ, ಅದು ಲೆವೆನ್ ಕೆ ಬಿನೇ ಅಂತ ಹೇಳ್ತಾರೆ ಅದಕ್ಕೆ. ಆ ಎಲ್ಲ ಓಡೋಗಿ ನಾವು ಕಂಬ ಕತ್ಕೊಂಡ್ವಿ. ಹಂಗಾಗಿ ಗನ್ನೆಲ್ಲೆಲ್ಲ ಹೊಡೆದಿರ್ತೀವಿ. ಆಮೇಲೆ ಪಾಸ್ ಆಗೋ ಸಿಗೋದಿಲ್ಲ ಅದು. ಆಮೇಲೆ ಅದಾದ್ಮೇಲೆ ನಾವೇನು ಮಾಡ್ತೀವಿ, ಎಲ್ಲ ಹೋಗಿ ಹೈ ಟೆನ್ಷನ್ ವೈರ್ ಕತ್ಕೊಂತೀವಿ. ಓ ಇನ್ನು ನಾವು ಹೊಡಿಯೋಕಿಲ್ಲ ಅಂದ್ರೆ ಮ್ಯಾಲ್ಕ್ ಹೋದ್ರೆ ಕರೆಂಟು, ಕೆಳಗೆ ಬಂದರೆ ಐರಾವತ, ಯಾವ ಕಡೆ ಸಾಯೋದು ಇವಾಗ ನಾವು ಅಂದ್ಬಿಟ್ಟು ನಾವೇನು ಮಾಡ್ದಲ್ಲ ಗನ್ನೆಲ್ಲ ಆದ್ರೆ ಆ ಐರಾವತನ ಕಾಲು ಕೆಳಗಡೆ ಬಿದ್ದಿರ್ತವೆ. ನಾವೆಲ್ಲ ಸುಮ್ಮನೆ ಕೂತಿರ್ತೀವಿ, ಪಟಾಕಿ ಇಲ್ಲ ಏನಿಲ್ಲ, ಆಫೀಸರ್ಗಳು ಒಬ್ಬರು ಬರೋದಿಲ್ಲ, ಎಲ್ಲ ಸೈಲೆಂಟಾಗಿ ಕೂತಿರ್ತೀವಿ. ನೋಡು ಐರಾವತ ಅನ್ನೋದು ಇದು ಯಾವುದೋ ಮೆಕ್ಕೆ ಗಿಕ್ಕೆ ಅಂತ ಯಾವ್ದು ಹೇಳಿದ್ರಲ್ಲ ಅದು ಗೊತ್ತಿಲ್ಲ. ಐರಾವತ ಅನ್ನೋ ಹೆಸರು ನೋಡಿ ಅಲ್ಲೇ ಸೃಷ್ಟಿಯಾಗಿದೆ ಅದಕ್ಕೆ. ಸರಿ ಅಂದ್ಬಿಟ್ಟು ಅಲ್ಲಿಂದ ನಾವು ಆನೆ ಓಡ್ಸಕ್ಕೆ ಸ್ಟಾರ್ಟ್ ಮಾಡ್ತೀವಿ. ತಿರ್ಗಾ ಅದು ಕೆಳಗೆ ಇಳಿದ್ಬಿಟ್ಟು ಆ ಕೆಂಗೇರಿ ಮೋರಿ ಲೊಳೆ ಕಡ್ಡಿ, ಒಂದು ಕಬ್ಬಿನ ಥರ ಲೊಳೆ ಕಡ್ಡಿ ಇದೆ, ಆ ಲೊಳೆ ಕಡ್ಡಿಗೆ ಹೋಯ್ತು ಆನೆ ಪಾಸ್ ಆಯ್ತು ಅಂದ್ಬಿಟ್ಟು ನಾವೆಲ್ಲ ಕೆಳಗಡೆ ಇಳಿದ್ವಿ. ಹಂಗೆ ಯಾರೋ ಪಬ್ಲಿಕ್ ಜನ ಆ ಕಡೆಯಿಂದ ಫೋನ್ ಮಾಡ್ತಾವ್ರೆ, ಆ ಮೋರಿಂದ ಆ ಕಡೆ, ಏ ಆನೆ ಇಲ್ಲಿ ನಮ್ಮ ತೋಟದಲ್ಲಿ ಹೋಯ್ತದೆ, ಓಡ್ ಬನ್ನಿ ಓಡ್ ಬನ್ನಿ ಓಡ್ ಬನ್ನಿ ಅಂತ ಓಡೋಯ್ತಾ ಇದೀವಿ. ಆವಾಗ ರಾಜಹಂಸ ಬಸ್ಸು, ಐರಾವತ, ಈ ಬಸ್ಗಳೆಲ್ಲ ಹಿಂಗೆ ಮೈಸೂರು ಹೈವೇಲಿ ಹಿಂಗೆ ಕ್ರಾಸ್ ಆಯ್ತಾ ಇರ್ಬೇಕಾದ್ರೆ ಆ ಬಸ್ನ ಲೆಕ್ಕಕ್ಕೆ ಮಡಗಲ್ಲ ಇದು.
ಮೈಸೂರು ಹೈವೇ ಅಲ್ಲಿ
ಆ ಬಸ್ ಇದು ನಮ್ದು ಐರಾವತ ಅನ್ನೋ ಆನೆ.
ಯಾವ್ದನ್ನ
ಅವತ್ತು ಯಾವಾಗ ಐರಾವತ ಬಸ್ನ ಅದು ಅಡ್ಡ ಹಾಕ್ತು, ಅಡ್ಡ ಹಾಕಿ ಅವನೇ ಸ್ಟಾಪ್ ಮಾಡಿ ನಿಲ್ಸ್ಕೊಂಡ. ಅಷ್ಟು ಸ್ಪೀಡಾಗಿ ಬರ್ತೈತೆ ಬಸ್ಸು, ಅವನು ಗಾಡಿ ಕಂಟ್ರೋಲ್ ಮಾಡಿ ಇಟ್ಕೊಂಡ. ಆವಾಗ ಅದಕ್ಕೆ ನೋಡಪ್ಪ ಐರಾವತ ಅನ್ನೋ ಬಸ್ನೇ ಅಡ್ಡ ಹಾಕ್ಬಿಟ್ಟ, ಯಾವ್ದು ಯಾವ ಲೆಕ್ಕ ಇಲ್ಲ, ಅಷ್ಟು ದೊಡ್ಡ ಬಸ್ ಇದಕ್ಕೆ ಲೆಕ್ಕ ಇಲ್ಲವಲ್ಲ, ಇದ್ರ ಇದು ಐರಾವತ, ಇದೆಲ್ಲ ಐರಾವತ, ಇದು ಐರಾವತ ಅಂತೇಳಿ ಆನೆಗೆ ನಾಮಕರಣ ಮಾಡಿದ್ದು. ಅವತ್ತು ಅಲ್ಲಿಂದ ಹೋಗಿದ ಆನೆ ಸಾವಂದುರ್ಗಕ್ಕೆ ಹೋಗಿ ಸೇರ್ಕೊಂತದು. ಸಾವಂದುರ್ಗಕ್ಕೆ ಹೋಗಿದ್ದ ಐರಾವತನೇ ಇಲ್ಲಿ ಹಿಡ್ಕೊಂಬಂದು ಕ್ರಾಲ್ಗೆ ಹಾಕೊಂಡ್ರು. ಇನ್ನೊಂದು ಅದ್ರ ಜೊತೆಲಿ ಇದ್ದು ತುಮಕೂರಲ್ಲಿಂದ ಇಟ್ಕೊಂಡು ಹಾಕೊಂಡ್ರು. ಅದಕ್ಕೆ ರೌಡಿ ರಂಗ ಅಂತ ಅದನ್ನ ತೋರಿಸಿದ್ರು. ಐರಾವತ ಅನ್ನೋ ನಿಜವಾದ ಆನೆ ಐರಾವತ.
ಈ ಕ್ರಾಲಲ್ಲಿ ಹೇಗೆ ಆರಾಮಾಗಿತ್ತ?
ಕ್ರಾಲೆಲ್ಲ ಚೆನ್ನಾಗಿತ್ತು ಸರ್. ಎಲ್ಲ ಎಲ್ಲ ಮನ್ಸಿನ ಜೊತೆಲೆಲ್ಲ ಊಟ ತಿನ್ನೋದು, ಅವ್ರ ಕೈಲಿ ಏನು ಕೊಬ್ಬು ಬೆಲ್ಲ ಇದೇನು ಕೊಡೋರು ಅದೆಲ್ಲ ತಗೊಂಡು ತಿಂತಾಯಿತ್ತು. ಚೆನ್ನಾಗಿತ್ತು ಆನೆ, ನಮಗೂ ಖುಷಿ ಆಯಿತು. ಕಾಡಲ್ಲಿ ನಮ್ಗೆ ಇಷ್ಟೊಂದೆಲ್ಲ ಗೋಳು ಕೊಟ್ಟ, ನಮಗೆಲ್ಲ ಇಷ್ಟೊಂದು ತೊಂದರೆ ಕೊಡ್ತಾ ಇದ್ದ.
ಆಮೇಲೆ ಏನಾಯ್ತು ಐರಾವತ ಏನಾದಂತೆ?
ಐರಾವತ ಸತ್ತಿದ್ದಾನೆ ಸರ್, ಸತ್ತ ಅಂತ ನಮಗೆ ನಮ್ಗೆ ಗೊತ್ತಾಯ್ತು. ಇಲ್ಲಿಂದ ಆನೆ ಕೊಟ್ಕೊಳ್ತೀವಿ, ಚೆನ್ನಾಗಿ ಕಳಿಸಿದ್ವಿ ನಾವು.
ಎಲ್ಲಿಗೆ?
ಅವರು ಮೈಸೂರು ಕಡೆ ತಗೊಂಡೋದ್ರು ಸರ್. ಇವಾಗ ನಮ್ಮದು ಏನು ಬಲರಾಮ ಅಭಿಮಾನಿ ಇವು ಅರ್ಜುನ ಇದ್ರಲ್ಲ, ಅವ್ರ ಬ್ಯಾಚಿಗೆ ತಗೊಂಡೋಗ್ತೀವಿ ಅಂತ ತಗೊಂಡೋದ್ರು.
ಹಾ ಹಾ ಹೌದು, ಅಭಿಮನ್ಯು ಅರ್ಜುನ.
ತಗೊಂಡೋಗಿ ಒಂದು ಎರಡು ತಿಂಗಳಿಗೆಲ್ಲ ಒಂದು ಲಾರಿ ಏನೋ ಹೋಗ್ಬೇಕಾದ್ರೆ ಯಾವುದೋ ಬಸ್ ಏನೋ ಗುದ್ಬಿಟ್ಟು ಒಂದು ಆಕ್ಸಿಡೆಂಟ್ ಆಗಿ ಸತ್ತೋಯ್ತು ಅಂತ ಹೇಳಿದ್ರು. ಇನ್ನೂ ಒಂದು ಅದೇ ಥರ ಯಾವುದೋ ಒಂದು ಯಾವುದೋ ಒಂದು ಆಕ್ಸಿಡೆಂಟಲ್ಲಿ ಅದನ್ನು ಬಸ್ ಏನೋ ಗುದ್ಬಿಟ್ಟು ಅದು ಒಂದು ಸತ್ತೋಯ್ತಂತೆ, ಲಾರಿ ಬಸ್ ಎರಡು ಗುದ್ದಿ ಸತ್ತೋದು ಆನೆಗಳು ಅಂತ ಹೇಳಿ ಅಲ್ಲಿಂದ ಮೆಸೇಜ್ ಬಂತು. ಒಂದು ಸ್ವಲ್ಪ ದುಃಖ ಆಯ್ತು ನಮಗೆ, ಇಲ್ಲಿ ಹೆಂಗೋ ಚೆನ್ನಾಗಿದ್ವಲ್ಲ ಆನೆ, ತಗೊಂಡೋಗಿ ಹಿಂಗೆ ಮಾಡ್ಬಿಟ್ರಲ್ಲ ಅಂತ ಹೇಳಿ.
ಒಟ್ಟಾರೆಯಾಗಿ ಐರಾವತ ಅಲ್ಲಿ ಹೊರಟೋದ.
ಹೌದು, ಐರಾವತ ಜೀವ ಬಿಟ್ಟ.
ಅಂತ ಆನೆ ಮತ್ತೆ ಯಾವ್ದು ನೋಡಿದ್ರ? ಆ ಐರಾವತ ರೌಡಿ ರಂಗಂತರ
ಇದಾವೆ ಸರ್, ಐರಾವತನ ಥರ ಇದೆ, ರೌಡಿ ರಂಗನ ಥರ ಯಾವ ಆನೆನಿಲ್ಲ.
ಅಲ್ಲ, ಐರಾವತ ಅಂತರ ಬೇರೆ ಯಾವ ಆನೆ ನೋಡಿದ್ರ ನೀವು ನಿಮ್ಮನ್ನ ಕಾಡಿಸಿದ್ದು ಲೈಫಲ್ಲಿ?
ಲೈಫಲ್ಲಿ ನಮ್ಮನ್ನು ಕಾಡ್ಸಿರೋ ಆನೆ ಬೇಜಾನಿದ್ದಾವೆ ಸರ್. ನಾವು ಗನ್ನನ್ನೆಲ್ಲ ನಾವು ಆನೆ ಓಡಿಸ್ಬೇಕಾದ್ರೆ ನಮ್ಗೆ ಅವಾಗ ಆನೆ ಅಂದರೆ ಭಯ ಇಲ್ಲ. ನಾವು ಆದಿವಾಸಿ ಬುಡಕಟ್ಟು ಜನಾಂಗ ಆಗಿರೋದ್ರಿಂದ ಆನೆ ಜೊತೆಲೇ ಕಾಡಲ್ಲೇ ಹುಟ್ಟಿ ಕಾಡಲ್ಲೇ ಬೆಳೆದಿರೋದ್ರಿಂದ ನಮ್ಮ ತಾತ ಮುತ್ತಾತರ ಕಾಲದಿಂದ ಆನೆ ಜೊತೆಲೇ ಇದ್ದಿದ್ರಿಂದ ನಾವು ಆನೆ ಎಂತೆ ಆನೆ ನಮ್ಮನ್ನು ಓಡಿಸ್ಕೊಂಡು ನಮ್ಮನ್ನು ಹೊಡಿತದೆ ಅನ್ನೋ ಆನೆ ಥರ ನಾವು ಇರೋವಿ.
ಏನಿಲ್ಲ, ಸಡಾರ ಹಿಂಗೆ ಆನೆ ಬರ್ತದಂದ್ರೆ ನಾವು ಆನೆ ನಮ್ಮ ಮೇಲೆ ಬಿದ್ದುಬಿಟ್ರು ಒಂದು ಗಿಡಕ್ಕೆ ನಿಲ್ಸ್ಬಿಟ್ಟು ಗಿಡದ ಮರಲ್ಲಿ ಹಿಂಗೆ ನಿಂತ್ಕೊಬಿಡ ಸುಮ್ಮನೆ ಹಿಂಗೆ.
ಆನೆ ಡ್ರೈವ್ನ ಯಾವತ್ತು ಆನೆ ಡ್ರೈವ್ ಶುರು ಆಗುತ್ತೆ ಅಂದ್ರೆ ಆನೆಗಳನ್ನ ತಮಿಳ್ನಾಡುವರೆಗೆ ಹೋಗಿ ಬಿಟ್ಟು ಬರ್ತಾ ಇದ್ರ, ಏನದು ಕತೆ ಅದು ಅವತ್ತು?
ಸರ್, ತಮಿಳ್ನಾಡು ಕಡೆ ಆನೆ ತಗೊಂಡು ಹೋಗ್ಬೇಕಂದ್ರೆ ಇಲ್ಲಿ ಒಂದು ಎರಡು ಆನೆ ಇರ್ತಾ ಇರ್ಲಿಲ್ಲ ಅವಾಗ. ಎಲ್ಲ ಒಂದೊಂದು ಬ್ಯಾಚ್ ಅಂದರೆ ಒಂದು ನಲವತ್ತು ಐವತ್ತು ನೂರು ಹಿಂಗೆ ಈ ಥರ ಬ್ಯಾಚ್ ಅವಾಗ. ಒಂದು ಎರಡು ಆನೆ ಅಂದರೆ ಇವಾಗ ಇತ್ತೀಚೆಗೆ ಏನಿದೆ ಐದು ಹತ್ತು ಹಿಂಗೆ ಈ ಥರ ಆನೆ ಇರಲಿಲ್ಲ ಅವಾಗ. ಅವಾಗ ನಾವು ತಮಿಳ್ನಾಡಿಗೆ ಆನೆ ತಗೋ ಎಲ್ಲ ಒಟ್ಟಿಗೆ ಸೇರಿಸಿ ಒಂದು ನಮ್ಮ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಏನಿದೆ ಒಂದು ಒಂದು ಆರು ಸಾವಿರ ಏಳು ಸಾವಿರ ಎಕರೆ ಆ ಜಮೀನ ಅದ್ರ ಅಷ್ಟರೊಳಗಡೆ ನಾವು ಗೂಡು ಹಾಕೊಂಡ್ರೆ ಇನ್ನೂರು ಆನೆ ಮೇಲೆ ಸಿಕ್ಕವು ನಮಗೆ.
ಹ್ಮ್
ಹಂಗಾಗಿ ಒಂದು ಹತ್ತು ಎಕರೆ ಬಾಳೆ ಗಿಡಕ್ಕೆ ಏನಾದರೂ ಒಂದು ಸತಿ ಹೋದ್ರೆ ಇವು ಒಂದೇ ದಿವಸ ಧ್ವಂಸ ಮಾಡೋ ಒಂದು ಗಿಡ ಉಳಿಸ್ತಾ ಇರಲಿಲ್ಲ ಅವು. ಹಂಗಾಗಿ ಆಮೇಲೆ ಅಡಕೆ ಮರಗಳು, ಅಡಕೆ ತೋಟ, ಬಾಳೆ ಗಿಡ, ಮತ್ತೆ ಇಲ್ಲಿ ತಡ್ಗುಪ್ಪೆ ಅಂತ ಒಂದು ಊರಿದೆ, ಅಲ್ಲಿ ಕಬ್ಬು ಜಾಸ್ತಿ ಬೆಳೀತಾ ಇದ್ರು, ಕಬ್ಬು ಜಾಸ್ತಿ ಬೆಳೀತಾ ಇದ್ರು. ಆಮೇಲೆ ಇಲ್ಲಿ ಬಟ್ಟಿ ಸರಾಯಿನ ಜಾಸ್ತಿ ಕಾಯಿಸ್ತಾ ಇದ್ರು ಅವರು. ಆ ಬಟ್ಟಿ ಸರಾಯಿ ಕಾಯಿಸೋದಕ್ಕೋಸ್ಕರನೇ ಅವು ಅಷ್ಟೊಂದು ಗುಂಪು ಕೊಟ್ಕೊಂಡ್ ಬರೋ. ಅದು ಕುಡ್ದ್ಬಿಟ್ಟ ಮೇಲೆ ಅವಕ್ಕೊಂಥರ ಜ್ಞಾನ ಒಂಥರ, ಎಲ್ಲಿ ಬೇಕು ಅಲ್ಲಿ ಹೋಗ್ಬೇಕಂತ ಹೇಳಿ ಹೋಗಿ ತೋಟದಲ್ಲಿ ನಿಂತ್ಕೊಂಡ್ರೆ ಅವಕ್ಕೆ ಇಷ್ಟ ಬಂದಂಗೆ ತಿನ್ಬೇಕು, ಎಲ್ಲೋ ಒಂದು ಸ್ವಲ್ಪ ತಿನ್ನೋದು, ಇದನ್ನೆಲ್ಲ ಕಿತ್ತಿ ನಾಶ ಮಾಡೋದೇ ಅವಸರ ಕೆಲಸ.
ಹ್ಮ್ ಬೆಲ್ಲ ಇರುದು ಅದರಲ್ಲಿ,
ಬೆಲ್ಲ, ಅರಳೆಕಾಯಿ, ಈ ಹಣ್ಣಿನ ಸಿಪ್ಪೆ, ಬಾಳೆಹಣ್ಣು, ಚ ದ್ರಾಕ್ಷಿ, ಗೋಡಂಬಿ, ಇದು ಇದು ಯಾವುದು ಇದು ಇರ್ತದಲ್ಲ ಬಾಳೆಹಣ್ಣು ಸಿಪ್ಪೆ, ಮತ್ತು ಆಪಲ್ದು ಕೊಳತಿರೋ ಹಣ್ಣೆಲ್ಲ ತಗೊಂಡೋಗಿ ಅದ್ರೊಳಗಡೆ ಹಾಕೋರು.
ಹಣ್ಣೆಲ್ಲ ಕೊಳ್ತಿರುದು
ಅದ್ರೊಳಗಡೆ ಬೆಲ್ಲನೂ ತಗೊಂಡೋಗಿ ಹಾಕೋರು, ಕಾಯಿಸೋರು. ಆಮೇಲೆ ಈ ತ ಆನೆ ತಿನ್ನೋದು ಒಂದು ತಪ್ಪಲ್ ಚಕ್ಕೆ ಅಂತ ಬರುತ್ತೆ, ತಪ್ಪಲ್ ಮರದು ತುಂಬೆ ಮರ ಅಂತೀವಿ ನಾವು ಅದನ್ನ, ಅದ್ರ ಚಕ್ಕೆ ಕೂಡ ತಗೊಂಡೋಗಿ ಹಾಕ್ತಾಯಿದ್ರು. ಹಂಗಾಗಿ ಅಲ್ಲಿ ಚೆನ್ನಾಗಿ ಕುಡಿಯೋ ಬಂದು ಬ್ಯಾರಲ್ ಬ್ಯಾರಲ್ಲೇ ಕಿತ್ತು ಬಿಡೋದು. ಅದು ಸುಮಾರು ಒಂದು ಡ್ರಮ್ ಇರುತ್ತೆ, ಅದು ಒಂದು ಇನ್ನೂರು ಲೀಟ್ರ್ ಇಡ್ಸೋ ಅಷ್ಟು, ಇನ್ನೂರು ಇನ್ನೂರೈವತ್ತು ಲೀಟ್ರ್ ಇಡ್ಸುತ್ತೆ ಅದು. ಆ ಬ್ಯಾರಲ್ ಕಿತ್ತು ಬಿಡೋದು, ಅದನ್ನೆಲ್ಲ ಚೆನ್ನಾಗಿ ಕುಡ್ಕೊಳ್ಳೋದು, ಆಮೇಲೆ ಹೋಗಿ ತೋಟದೊಳಗಡೆ ಬಿದ್ದುಬಿಡೋದು. ತೋಟ ತೋಟದೊಳಗಡೆ ಹೋಗಿ ಮೇಯಕ್ಕೆ ಹೋಗೋದು.
ಬಿಡುದು. ಹ್ಮ್
ಯಾರು ಅವಾಗ ಆನೆ ಕಾಯಕ್ಕೆ ಹೋಯ್ತಾ ಇರ್ಲಿಲ್ಲ ಜನ. ಅವಾಗ ಹಂಗೆ ಹೋದುವಾಗ ತೋಟದಲ್ಲೆಲ್ಲಾನು ಏನು ಸಿಕ್ಕಾಪಟ್ಟೆ ಎಲ್ಲ ಇದು ಮಾಡ್ತಾ ಇತ್ತಲ್ಲ, ಹಂಗಾಗಿ ಹಿಂಗೆ ಎಲ್ಲ ತೋಟಗಳನ್ನೆಲ್ಲ ನಾಶ ಮಾಡ್ತಾ ಇದ್ವು. ಆಮೇಲೆ ಹಳ್ಳಿ ಕಡೆ ಜನಗಳೆಲ್ಲ ಏನು ಮಾಡಿದ್ರು, ಸ ನಮಗೆಲ್ಲ ಆನೆ ಸಿಬ್ಬಂದಿಗಳು ಏನಿದೀವೋ ಅವ್ರನ್ನೆಲ್ಲ ಹಿಡಿದು ಕಟ್ಟಾಕೋದು. ನಿಮ್ಮ ಮನೆ ಯಾಕೆ ತೋಟಕ್ಕೆ ಬಿಟ್ಟಿದ್ದೀರಾ, ಒಂದು ಮರ ಹೋದ್ರೆ ನಾವು ಯೋಚನೆ ಮಾಡ್ತಾ ಇರಲಿಲ್ಲ, ಇಡೀ ತೋಟ ಹತ್ತು ಎಕರೆ ನಾಶ ಆಯ್ತು, ಐದು ಎಕರೆ ನಾಶ ಆಯಿತು, ಎಲ್ಲ ಕಡೆ ಸುಮ್ಮನೆ ಹಿಂಗೆ ಓಡೋದ್ರೆ ಸಾಕು, ಸುಮಾರು ಎಕರೆ ಎಲ್ಲಿ ಗಂಟ ಹೋಯ್ತದೋ ಅಲ್ಲಿ ಗಂಟನೂ ತಿನ್ನೋದಿಲ್ಲ, ಸುಮ್ಮನೆ ಓಡಾಡೋದೆ, ಅಷ್ಟೊಂದು ನಾಶ ಆಯ್ತೈತಲ್ಲ. ಆವಾಗ ಅರಣ್ಯ ಭವನ್ಗೆ ಹೋಗೋದು, ಅಲ್ಲಿ ಇಲ್ಲಿ ಹೋಗೋದು, ಮಿನಿಸ್ಟ್ರ್ ಕರ್ಸೋದು, ಎಮ್ ಎಲ್ ಎಗಳು ಕರ್ಸೋದು, ಆ ಥರ ಮಾಡಿ ಆನೆ ಈ ಥರ ಎಲ್ಲ ತೊಂದರೆ ಕೊಡ್ತವೆ ಅಂತ ಹೇಳಿ ಗೌರ್ಮೆಂಟ್ ಮೇಲೆ ಯಾವಾಗ ಪ್ರಚಾರ ಜಾಸ್ತಿ ಆಯಿತು, ಆವಾಗ ಆನೆನ ಮುಂದಕ್ಕೆ ತಗೊಂಡೋಗಿ ಬಿಡಬೇಕು ಅಂತ ಅವಾಗ ಆರ್ಡ್ರ್ ಆಯ್ತು ಅದು. ಆವಾಗ ಆರ್ಡ್ರ್ ಆಯಿತು. ಅವಾಗ ಏನು ಮಾಡಿದ್ರು, ಸರಿ ನೀವು ಇವು ಇಷ್ಟು ದಿನ ಪ ಸ ಬಾರ್ಡ್ರ್ ಬಾರ್ಡ್ರಲ್ಲಿ ಆನೆ ಕಾಯ್ತಾ ಇದ್ರೆ ಇವಾಗ ಬಾರ್ಡ್ರಲ್ಲಿ ಆನೆ ಕಾಯೋದು ಕಾಯಿರಿ, ಅಲ್ಲೂ ಆನೆನ ಆದಷ್ಟು ಸ್ವಲ್ಪ ಮುಂದಕ್ಕೆ ಓಡಿಸ್ಬೇಕು ಅಂತ ನಾವೇನು ಮಾಡಿದ್ವಿ, ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ದೂರ ತಗೊಂಡೋಗಿ ಬಿಟ್ಬಿಟ್ಟು ವಾಪಸ್ ಬರೋವಿ. ಅದನ್ನು ಫಸ್ಟ್ ಸ್ಟಾರ್ಟ್ ಮಾಡಿದ್ರು.
ಎಲ್ಲಿವರೆಗೆ, ಎಲ್ಲಿಂದ ಎಲ್ಲಿವರೆಗೆ?
ಇಲ್ಲಿ ನಮ್ಮದು ನಮ್ಮದು ಇವತ್ತು ದೊಡ್ಡಣ್ಣಕೆರೆ ಏನಿದೆ ಸ್ಟಾರ್ಟ್ ಅಲ್ಲಿಂದ ಬರುತ್ತೆ. ದೊಡ್ಡಣ್ಣಕೆರೆ ಮತ್ತು ಕಲ್ಕೆರೆ ಆಫೀಸ್ ಅಂತ ಇದೆ ನಮ್ಮದು ವೈಲ್ಡ್ ಲೈಫ್ದು. ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ತಗೊಂಡೋಗಿ ಈ ಮುತ್ಯಾಲ ಮಡುಗವರೆಗೂ ತಗೊಂಡೋಗಿ ಬಿಡೋವಿ ನಾವು.
ಹೇಗೆ ತಗೊಂಡು ಹೋಗ್ತಿದ್ರ?
ಕಾಡಲ್ಲಿ ಪಟಾಕಿ ತಗೊಂಡು ಪಟಾಕಿ ಹೊಡ್ಕೊಂಡು ಎಲ್ಲ ಒಂದು ಸ್ವಲ್ಪ ಅದು ಏನೋ ಅದು ಇದು ತಗೊಂಡು ಪಟಾಕಿ ತಗೊಂಡು ಬೆಂಕಿ ಪಂಜೆ ಹತ್ಕೊಂಡು, ನೈಟ್ ಆದರೆ ಬೆಂಕಿ ಪಂಜೆ ಹತ್ಕೊಳ್ಳೋದು, ಒಂದು ಸ ಗಿಡ ಎಲ್ಲ ಒಣಗಿರೋ ಗಿಡ ಕಿತ್ಕೊಂಡು ಬೆಂಕಿ ಅಂಟ್ಕೊಳ್ಳೋದು, ಆ ಥರ ಎಲ್ಲ ಮಾಡಿ ತಗೊಂಡು ಹೋಗ್ತಾ ಇದ್ವಿ. ಆಮೇಲೆ ಆಮೇಲೆ ತಿರ್ಗಾ ನಾವು ಹಿಂಗೆ ತಗೊಂಡೋದ್ರೆ ಇಪ್ಪತ್ತೈದು ಕಿಲೋಮೀಟ್ರ್ ನಾವು ತಗೊಂಡೋಗಿ ಆನೆ ಅಲ್ಲಿ ಬಿಟ್ಬಿಟ್ಟು ತಿರ್ಗಾ ನಾವು ರಿಟರ್ನ್ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ತಿರ್ಗಾ ಆನೆ ಶಾರ್ಟ್ಕಟ್ ರೂಟಲ್ಲಿ ಇಲ್ಲೇ ಇರೋವೆಲ್ಲ ಬಂದು. ಇದು ಸಾರಾಯಿ ಗಮಲ, ಅದಕ್ಕೆ ಅಲ್ಲಿ ಹೋಗ್ಲೇಬೇಕಂತ ಅಷ್ಟೊಂದು ರುಚಿ ಅದಕ್ಕೆ ಸಾರಾಯಿ ಅಂದರೆ. ಸರಿ ಹಿಂಗೆಲ್ಲ ಮಾಡ್ತಾ ಇದೆಯಲ್ಲ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ದಿನನಿತ್ಯ ಹಿಂಗೆ ರೈತರ ಕೈಲಿ ನಾವು ಅದೇ ನಾವು ಸುಮಾರು ಸತಿ ಏಟು ತಿನ್ಬಿಟ್ಟಿದ್ದೀವಿ ಅವ್ರ ಕೈಲಿ. ಇದೆಲ್ಲ ಆಯಿತು. ಇದೇ ರೋಡೆ ಇವಾಗ ನೀವೇನು ಇವಾಗ ಬಂದ್ರಲ್ಲ ಈ ರೋಡಲ್ಲೇ ನಾವು ಮಲಗ್ತಾ ಇದ್ದಿದ್ದು. ಈ ಥರ ರೂಮು ಗೀಮ್ ಯಾವ್ದು ಇರಲಿಲ್ಲ ಅವಾಗ ನಮಗೆ. ರೋಡಲ್ಲೇ ಮಲ್ಕೋಬೇಕು, ನೀಲಗಿರಿ ಸೊಪ್ಪು ಕಿತ್ಕೋಬೇಕು, ಆನೆ ಬರೋ ಜಾಗದಲ್ಲಿ ಸೊಪ್ಪು ಹಾಸ್ಕೋಬೇಕು, ಅಲ್ಲೇ ಮಲ್ಕೋಬೇಕು ನಾವು.
ಯಾಕೆ
ಆನೆ ಇಲ್ಲಿ ನಾವು ಇಲ್ಲ ಅಂದರೆ ಆನೆ ಹೊರಟೋಯ್ತದಲ್ಲ ಮೇಯಕ್ಕೆ,
ನೀಲಗಿರಿ ಮರದ ಸೊಪ್ಪು ಯಾಕೆ ಹಾಕೋಬೇಕು?
ಮನ್ಕೊಳಕ್ಕೆ ಹಾಸಿಗೆ ಅದೇ ನಮಗೆ ಸೊಪ್ಪೆ, ಅದಕ್ಕೆ ಆ ಸೊಪ್ಪೆ ಹಾಸಿಗೆ ಅಂತ ಹಾಸ್ಕೊಂಡು ಮನ್ಕೊಳ್ಳೋವೆ ನಾವು.
ಹ್ಮ್
ಆವಾಗ ಇಲ್ಲೇ ಪಕ್ಕದೂರಲ್ಲಿ ಇಲ್ಲಿ ನಾಗನಗುಟ್ಟೆ ಅಂತ ಒಂದು ಊರಿದೆ, ಅಲ್ಲಿ ಅವ್ರು ಬಂದು ಏನು ಕಾಯ್ತಾ ಇದ್ದೀರಾ ನೀವು? ಯಾಕೆ ಸರ್ ಆನೆ ಕಾಯ್ತಾ ಇದ್ದೀವಿ? ಎಲ್ಲ ಆನೆ ಕಾಯ್ತಾ ಇದ್ದೀವಿ? ನಾನು ತೋಟದಲ್ಲಿ ಆನೆ ಅದೇ, ನೀವು ಇಲ್ಲೇನು ಕಾಯ್ತಾ ಇದ್ದೀರಿ ಅಂದ್ಬಿಟ್ಟು ನಾವು ನಾಲ್ಕು ಜನ ವಾಚರ್ಗೆ ಸಿಕ್ಕಾಪಟ್ಟೆ ಹೊಡೆದ್ರು. ಆಮೇಲೆ ಅದೊಂದು ಕೇಸ್ ಆಯ್ತು ಇಲ್ಲೇ ತಲಘಟ್ಟಪುರ ಸ್ಟೇಷನ್ ಒಳಗೆ ಕೇಸ್ ಆಯಿತು.
ಕೇಸ್ ಆಯ್ತು.
ಆಮೇಲೆ ಸರಿ ಸಾರಿ ಅಂತ ಅವರು ತಪ್ಪು ಕೇ ಒಪ್ಕೊಂಡ್ರು. ಒಂದು ಹದಿನೈದು ಸಾವಿರ ಫೈನ್ ಗಿನೆಲ್ಲ ಕಟ್ಟಿದ್ರು. ಅದಾದಮೇಲೆ ಇವ್ರು ಕೋಪ ಬಂತು ರೈತರಿಗೆ ಜಾಸ್ತಿ, ನೀವು ಆನೆ ಇಲ್ಲಿ ಮಡಗಲೇಬಾರ್ದು, ಆನೆಗಳನ್ನೆಲ್ಲ ನಮ್ಮ ಹೊಲಕ್ಕೆ ಬಿಡಲೇಬಾರ್ದು ಅಂತ ರೈತರು ಯಾವಾಗ ಸಿಟ್ ಸಿಟ್ಟಾದರು. ಆವಾಗ ಸೆಂಟ್ರಲ್ ಗೌರ್ಮೆಂಟಿಂದನೋ ಇಲ್ಲ ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದನೋ ಒಂದು ಆದೇಶ ಆಯಿತು, ಆನೆನ ಇಲ್ಲಿಂದ ತಮಿಳ್ನಾಡು ಡ್ರೈವ್ ಮಾಡ್ರಿ, ಇಲ್ಲಿ ಮಡಗಬೇಡ್ರಿ ಆನೆನ ಅಂತ ಹೇಳಿ. ಆವಾಗ ನಾವು ಇಲ್ಲಿಂದ ಆನೆನ ತಗೊಂಡು ಹೋಗ್ಬೇಕಂದ್ರೆ ನಮ್ಮ Kaggalipura range, Bannerghatta range, Anekal range, ಮತ್ತು ನಮ್ಮ ಆರೋಳಿ ರೇಂಜು, ಕನಕಪುರ ರೇಂಜು, ಇಷ್ಟು ರೇಂಜ್ ಜನನು ಎಷ್ಟು ಸಿಬ್ಬಂದಿ ಅವರು ಅಷ್ಟು ಜನನೂ ಕರ್ಸೋರು, ಎಲ್ಲ ಕಡೆ ರೇಂಜು ಜನ ಎಲ್ಲರೂ ಬಂದರೆ ಅವಾಗೆಲ್ಲ ಒಂದು ಇನ್ನೂರು ಇನ್ನೂರು ಜನ ನೂರೈವತ್ತು ಜನ ಆಗೋವಿ ನಾವು. ನೂರೈವತ್ತು ಮಂದಿ ಸೇರ್ಕೊಂಡು ಅಷ್ಟು ಒಂದು ಇನ್ನೂರು ಇನ್ನೂರೈವತ್ತು ಮುನ್ನೂರು ಆನೆ ಗಂಟೆ ತಗೊಂಡು ಹೋಗ್ತಾ ಇದ್ವಿ. ತಗೊಂಡೋದ್ರೆ ಹಿಂಗೆ ನಾವು ಬನ್ನೇರುಘಟ್ಟ ಕಾಡಲ್ಲಿ ಸ್ಟಾರ್ಟ್ ಮಾಡಿದ್ರೆ ಆರೋಳಿ ರೇಂಜ್ಗೆ ಹೋಗೋದು, ಆರೋಳಿ ರೇಂಜ್ ಬಿಟ್ರೆ ಆನೇಕಲ್ ರೇಂಜ್ ಮುತ್ಯಾಲ ಮಡ್ಗು, ಮುತ್ಯಾಲ ಮಡ್ಗು ಬಿಟ್ರೆ ಗುಂಬ್ಳಾಪುರ, ಗುಂಬ್ಳಾಪುರ ಬಿಟ್ರೆ ಇದು ನಮ್ಮದು ಜಾವಳಗೆರೆ ಅಂತ ತಮಿಳ್ನಾಡು ಬರುತ್ತೆ. ಜಾವಳಗೆರೆ ತಮಿಳ್ನಾಡಲ್ಲಿ ಹಾಲ್ಟ್ ಆಗೋವೆ. ಅಲ್ಲಿಂದ ಓಡಿಸ್ ತಗೊಂಡೋದ್ರೆ ನಾವು ಅಂದರೆ ಅಲ್ಲೆಲ್ಲ ಯಾವುದೋ ಒಂದು ಹಳ್ಳಿ, ಹಳ್ಳಿಲಿ ನಮಗೋಸ್ಕರ ಒಂದು ಒಂದು ಕ್ಯಾ ಇದು ಮಾಡಿದ್ರು, ಒಂದು ಫೋರ್ not seven ಅಂತ ಹೇಳಿ ಒಂದು ಗೂಡ್ಸ್ ಗಾಡಿ ಅದು.
ಹಾಲ್ಟ್ ಅಂದ್ರೆ ಹೇಗ?
ಅದರಲ್ಲಿ ಎಲ್ಲ ರೇಷನ್ ಇರೋದು. ನಾವೆಲ್ಲಿ ಆನೆ ಇವತ್ತು ಇಲ್ಲಿಂದ ಒಂದು ಏಳುವರೆ ಎಂಟು ಗಂಟೆಗೆ ಎಲ್ಲಿ ಸ್ಟಾಪ್ ಮಾಡ್ತೀವೋ ತಗೊಂಡೋಗಿ ಅಲ್ಲೇ ಇರ್ಬೇಕು ನಾವು, ಅಲ್ಲೇ ಅಡುಗೆ ಮಾಡಬೇಕು. ಯಾಕಂದರೆ ತಿರ್ಗಾ ಅಲ್ಲಿಂದ ನಾವು ವಾಪಸ್ ಬರ್ತೀವಿ ಅಂದರೆ ಆನೆ ತಿರ್ಗಾ ಅದೇ ರೂಟಲ್ಲಿ ವಾಪಸ್ ಬರ್ತದೆ ಅಂತ ಅಲ್ಲೇ ಇರ್ತಾ ಇದ್ವಿ. ಅಲ್ಲೇ ಅಡುಗೆ ಮಾಡ್ಕೊಡೋರು, ಅಲ್ಲೇ ತಿನ್ನೋವಿ. ತಿಂದಿ ಆದ್ಮೇಲೆ ತಿರ್ಗಾ ನೈಟೆಲ್ಲ ಆನೆ ಕಾಯಬೇಕು, ಯಾಕಂದ್ರೆ ತಿರ್ಗಾ ಇಲ್ಲ ಸಹ ಒಂದು ಕಡೆ ಬರ್ತದೆ ಆನೆ ಹಿಂದೆ ವಾಪಸ್ ಅಂತ ಹೇಳಿ. ಸರಿ ಅದೆಲ್ಲ ಮಾಡ್ಕೊಂಡು ಬಂದ್ವಿ.
ತಗೊಂಡೋದ್ವಿ. ಜವಳಗೆರೆಯಲ್ಲಿ ಆಲ್ಟಿರೋವಿ, ಮತ್ತು ಇಲ್ಲಿ ಒಂಟೆ ಮರ ದೊಡ್ಡಿ ಅಂತ ಅಲ್ಲಿ ಆಲ್ಟಿರೋವಿ, ಆಮೇಲೆ ಅಲ್ಲಿ ಬಿಳೆಕಲ್ ಬೆಟ್ಟ, ಬಿಳೆಕಲ್ ಬೆಟ್ಟಕ್ಕೆ ತಗೊಂಡೋಗಿ ಅಲ್ಲಿ ಆಲ್ಟಿರೋವಿ. ನಾವು ಎಲ್ಲಿಂದ ಆನೆ ತಗೊಂಡೋಗ್ತೀವಿ ಸುಮ್ಮನೆ ಅದು ಹೊಲದ ಮೇಲೆ ಹೋದ್ರೆ ಸಾಕು, ಏಕನು ಸಾವಿರಾರು ಎಕರೆ ನಾಶ ಆಗೋದು ಅವಾಗ.
ಆನೆ ಇದ್ದು ಒಟ್ಟು
ಎಲ್ಲ ಒಂದು ಇನ್ನೂರೈವತ್ತು ಮುನ್ನೂರು ಆನೆ ಸರ್ ಒಂದೊಂದು ಬ್ಯಾಚ್ ಅವು ಎಲ್ಲ.
ಹ್ಮ್
ಒಂದು ಇಪ್ ನಲ್ವತ್ತು ಐವತ್ತು ಇಪ್ಪತ್ತು ಹಿಂಗೇನಿದ್ವು ಎಲ್ಲ ಒಂದೇ ತಾವು ಬ್ಯಾಚ್ ಮಾಡ್ಕೊಂಡು ಹೋಗೋ, ಎಲ್ಲ ಒಂದು ಕಡೆಯಿಂದ ತಗೊಂಡೋಗ್ಬಿಡೋವಿ.
ಅಲ್ಲ, ಅದು ಹೇಗೆ ಸಾಧ್ಯ? ಅದು ಸಾಧ್ಯ ಅನ್ನೋದು ಒಟ್ಟಿಗೆ ತಗೊಂಡೋಗ್ಲಿಕ್ಕೆ?
ತಗೊಂಡೋಗಿದ್ದೀವಿ ಸರ್ ನಾವು. ಅದು ಮುನ್ನ ಅದು ಈ ಥರ ಡಿಪಾರ್ಟ್ಮೆಂಟ್ ಆದೇಶ ಮಾಡಿದ್ಮೇಲೆ ಅದು ಯಾರು ಮೀರಂಗಿಲ್ವಲ್ಲ ಅದು.
ಅಲ್ಲ, ಮೀರುವುದಿಲ್ಲ ಕರೆಕ್ಟು.
ಹೌದು,
ತಗೊಂಡು ಹೋಗ್ಬೇಕಾದ್ರೆ ಏನ್ ಬಳಸೋರು ನೀವು?
ಎಲ್ಲ ಪಟಾಕಿನೇ ಸರ್, ಎಲ್ಲ ಪಟಾಕಿ ಬಳಸ್ತಾ ಇದ್ವಿ ನಾವು. ಗನ್ನಿರೋದು ಆನೆ ಹಿಂದೆ ಬಿದ್ದರೆ ಮಾತ್ರ ಪೈರು ಮಾಡ್ಬೇಕಷ್ಟೇ, ಅದಕ್ಕೆ ಅದಕ್ಕೇನು ನಾವು ಆನೆಗೆ ಹೊಡೆಯಾಗೂ ಇಲ್ಲ, ಅದನ್ನ ಗನ್ ಯೂಸ್ ಮಾಡೋಂಗಿಲ್ಲ. ಹಂಗಾಗಿ ಪಟಾಕಿ ಜಾಸ್ತಿ. ಅಂದರೆ ಎಲ್ಲರೂ ತಾವು ಒಂದು ಹತ್ತತ್ತು ಜನ ಒಂದೊಂದು ಬ್ಯಾಚಲ್ಲಿ ಇದ್ದೀವಿ ಅಂದರೆ ಒಬ್ಬೊಬ್ಬರ ಕೈಲಿ ಹತ್ತತ್ತು ಬಾಕ್ಸು, ಅಂದರೆ ನೂರು ನೂರು ಪಟಾಕಿ ಇರೋದು ಒಬ್ಬೊಬ್ಬರ ಕೈಲಿ. ತಿರ್ಗಾ ಅಲ್ಲಿ ಖಾಲಿ ಆಯಿತು ಅಂದರೆ ಅಲ್ಲಿಗೆ ಪಟಾಕಿ ಜೀಪಲ್ಲಿ ತಂದು ಕೊಡೋರು. ಯಾವ್ದಾನ ಒಂದು ರೋಡು ರಸ್ತೆ ಸಿಕ್ಕೋ ಜಾಗಕ್ಕೆ ಹೋದರೆ ಇಲ್ಲಿದ್ದೀವಿ ಸರ್ ಅಂತ ಲೊಕೇಶನ್ ಅಂದರೆ ಅಲ್ಲಿಗೆ ಬಂದು ಪಟಾಕಿ ಕೊಡೋರು ಅವರು. ಹಂಗಾಗಿ ತಗೊಂಡು ಹೋಗ್ತಾ ಇದ್ವಿ. ತಗೊಂಡೋಗಿ ಜವಳಗೆರೆ, ಜವಳಗೆರೆ ಬಿಟ್ಟರೆ ಅಂಚಟ್ಟಿ, ತಗ್ಗಟ್ಟಿ, ಬಳೆ ಮುತ್ತತ್ತಿ, ಕಾವೇರಿ ಮುತ್ತತ್ತಿ ಕಾಡು, ಅದಕ್ಕೆ ಬಿಟ್ಟರೆ ಮಾದೇಶ್ವರ ಕಾಡಿಗೆ, ಮಾದೇಶ್ವರನ ಬೆಟ್ಟ ಏನಂತೀವಿ ಅದಕ್ಕೆ ಅಟ್ಯಾಚ್ ಅದು.
ಇದು ಕಾವೇರಿ ಹ್ಮ್.
ಅಲ್ಲಿಂದ ಹಂಗೆ ಮಾದೇಶ್ವರನ ಬೆಟ್ಟಕ್ಕೆ ಸೇರಿದ್ರೆ ಅದು ನಾಗರಹೊಳೆ ಬಂಡೀಪುರ ಅಂತ ಅಲ್ಲಿ ಸೇರ್ಕೊಂಡ್ಬಿಡುತ್ತೆ. ಅಲ್ಲಿಗೆ ಅಲ್ಲಿ ಬಿಟ್ಬಿಟ್ಟು ಬರ್ತಾ ಇದ್ವಿ. ಅಲ್ಲಿಂದ ಬಿಟ್ಬಿಟ್ಟು ನಾವು ತಿರ್ಗಾ ರಾ ರಿಟರ್ನ್ ನಾವು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ನಾವು ಅಲ್ಲಿಂದ ಬರ್ಬೇಕಂದ್ರೆ ಒಂದು ಒಂದು ನಾಲ್ಕೈದು ಅವರ್ ಅಂದ್ಕೊಳ್ರಿ ಗಾಡೀಲಿ ಅಲ್ಲಿಂದ ಬರ್ಬೇಕಂದ್ರೆ ಒಂದು ಜೀಪ್ಗಳಲ್ಲಿ. ಅಲ್ಲಿಂದ ನಾವು ಇಲ್ಲಿ ಬಂದರೆ ಇಲ್ಲೊಬ್ಬರು ಇಬ್ಬ ಇಬ್ಬರು ಒಬ್ಬರು ಇರೋರು ಫೀಲ್ಡ್ ವಾಚರ್ಗಳು. ಏನು ಸರ್ ಯಾವ್ದಾನ ಆನೆಗಿನೇ ಇದೆಯಾ ಆ ಕಡೆ ಎಲ್ಲ ಓಡಿಸ್ಕೊಂಡು ಬಂದ್ಬಿಟ್ಟಿದ್ದೀವಲ್ಲ ಅಂದರೆ, ಇಲ್ಲ ಸರ್ ಈ ಕಡೆ ಮೂವತ್ತವೆ, ಇಲ್ಲಿ ನಲ್ವತ್ತವೆ, ಇಲ್ಲೊಂದು ಹತ್ತವೆ ಅಂತ ಹೇಳೋರು ನಮಗೆ.